ಎಲ್ರಿಗೂ ನಮಸ್ಕಾರ. Gelathi ಯೂಟ್ಯೂಬ್ ಚಾನಲ್ಗೆ ಮತ್ತೊಮ್ಮೆ ಸ್ವಾಗತ. ಬನ್ನಿ ಸ್ನೇಹಿತರೆ, ಇವತ್ತು ಜ್ಯೇಷ್ಠ ಹುಣ್ಣಿಮೆ. ಹುಣ್ಣಿಮೆಯ ಬಗ್ಗೆ ಸಾಕಷ್ಟು ಮಾಹಿತಿಯನ್ನು ತಿಳ್ಕೊಂಡ್ರಿ. ಅಷ್ಟೇ ಅಲ್ಲದೆ ಇವತ್ತು ವಟ ಸಾವಿತ್ರಿ ವ್ರತ ಕೂಡ ಆಚರಣೆ ಮಾಡ್ತಾ ಇದ್ದೀವಿ ಅಲ್ವಾ? ಹಾಗೇನೆ ಈ ದಿನ ಸಂಜೆ ತುಂಬ ಜನ ಲಕ್ಷ್ಮೀ ಪೂಜೆನ ಕೂಡ ಮಾಡ್ತಾ ಇದ್ದೀರಾ. ಎಷ್ಟೋ ಜನ ಪದ್ಮಾವತಿ ದೇವಿಯ ವ್ರತ ಕೂಡ ಶುರು ಮಾಡಿದ್ದೀರಾ. ಹಾಗೆ ಅದ್ರ ಜೊತೆಗೆ ಅಷ್ಟಲಕ್ಷ್ಮಿಯರ ಪೂಜೆ ಕೂಡ ಮಾಡಬೇಕು. ನಮ್ಮ ಮನೆಯಲ್ಲಿ ಧನ, ಧಾನ್ಯ, ಸಂಪತ್ತು, ಸಮೃದ್ಧಿ, ಆರೋಗ್ಯ, ಸಂತಾನ ಎಲ್ಲವೂ ಕೂಡ ಚೆನ್ನಾಗಿರ್ಬೇಕು. ಹಾಗಾಗಿ ಲಕ್ಷ್ಮಿಯ 8 ರೂಪಗಳನ್ನು ಕೂಡ ಆರಾಧನೆ ಮಾಡಬೇಕು. ಲಕ್ಷ್ಮೀದೇವಿ ಸಂಪತ್ತಿನ ಅಧಿದೇವತೆ. ನಿಯಮಬದ್ಧವಾಗಿ ಪೂಜೆ ಮಾಡೋದ್ರಿಂದ ಅವರು ಶಾಶ್ವತವಾಗಿ ನಮ್ಮ ಮನೆಗಳಲ್ಲಿ ನೆಲೆಸಿರ್ತಾರೆ. ಅಷ್ಟಲಕ್ಷ್ಮಿಯರು ಅಂದ್ರೆ ಲಕ್ಷ್ಮೀ ದೇವಿಯ 8 ರೂಪಗಳನ್ನ ಪೂಜೆ ಮಾಡೋದ್ರಿಂದ ವಿಭಿನ್ನ ಮತ್ತು ವಿಶೇಷವಾದ ಫಲಗಳನ್ನ ಪಡಿಬಹುದು. ಲಕ್ಷ್ಮೀ ದೇವಿಯ ಮೊದಲನೇ ರೂಪ ಆದಿಲಕ್ಷ್ಮಿ ರೂಪ. ಆದಿಲಕ್ಷ್ಮಿ ಅಂದ್ರೆ ಪ್ರತಿಯೊಂದು ಜೀವಿಯ ಒಂದು ಆರಂಭ, ಪ್ರತಿಯೊಂದು ಜೀವಿಯ ಜೀವನದ ಆರಂಭ ಅಂತಾನೆ ಹೇಳ್ಬೋದು. ಪ್ರತಿಯೊಂದು ಜೀವಿಗೂ ಕೂಡ ಹೊಸ ಜೀವನವನ್ನ ಕೊಡುವವಳು ಆದಿಲಕ್ಷ್ಮಿ. ಆದಿಲಕ್ಷ್ಮಿಯನ್ನ ಆರಾಧನೆ ಮಾಡೋದ್ರಿಂದ ಇಹಲೋಕ ಮತ್ತು ಪರಲೋಕದಲ್ಲಿ ಸುಖ ಸಂಪತ್ತು ದೊರೆಯುತ್ತೆ. ಲಕ್ಷ್ಮೀ ದೇವಿಯ ಎರಡನೇ ರೂಪ ಧನಲಕ್ಷ್ಮಿ ರೂಪ. ಧನಲಕ್ಷ್ಮಿಯನ್ನ ಪೂಜೆ ಮಾಡೋದ್ರಿಂದ ಆರ್ಥಿಕ ತೊಂದರೆಗಳು ದೂರ ಆಗುತ್ತೆ ಮತ್ತು ಸಾಲದಿಂದ ಮುಕ್ತಿ ಸಿಗುತ್ತೆ. ಮಹಾಲಕ್ಷ್ಮಿಯ ಮೂರನೇ ರೂಪ ಧಾನ್ಯಲಕ್ಷ್ಮಿ ರೂಪ. ಈಕೆಯನ್ನ ಅನ್ನಪೂರ್ಣೇಶ್ವರಿ ಅಂತ ಕೂಡ ಕರೆಯಲಾಗುತ್ತೆ. ಮನೆಯಲ್ಲಿ ಈಕೆಯನ್ನ ಪೂಜೆ ಮಾಡೋದ್ರಿಂದ ಸಂಪತ್ತಿನ ಜೊತೆಗೆ ಧಾನ್ಯಗಳು ಕೂಡ ತುಂಬಿರುತ್ತೆ. ಆದ್ರೆ ಯಾವ ಮನೆಯಲ್ಲಿ ಆಹಾರಕ್ಕೆ ಅಗೌರವವನ್ನ ತೋರಿಸ್ತೀವೋ ಅಥವಾ ಅಂದ್ರೆ ಊಟನ ವೇಸ್ಟ್ ಮಾಡ್ತೀವೋ ಅಂತ ಮನೆಯಲ್ಲಿ ಧಾನ್ಯಲಕ್ಷ್ಮಿ ಯಾವತ್ತಿಗೂ ಕೂಡ ನೆಲೆಸೋದಿಲ್ಲ. ಹಾಗಾಗಿನೇ ಊಟಕ್ಕೆ, ಅನ್ನಕ್ಕೆ ಗೌರವವನ್ನ ಕೊಡಬೇಕು. ಲಕ್ಷ್ಮೀ ದೇವಿಯ ನಾಲ್ಕನೇ ರೂಪ ಗಜಲಕ್ಷ್ಮಿ ರೂಪ. ಗಜಲಕ್ಷ್ಮಿಯು ಕಮಲದ ಹೂವಿನ ಮೇಲೆ ಕೂತ್ಕೊಂಡಿರ್ತಾರೆ. ಆಕೆಯ ಹಿಂದೆ ಬಂಗಾರದ ಬಣ್ಣದಲ್ಲಿ ಇರುವಂತ 2 ಆನೆಗಳು ತಮ್ಮ ಸೊಂಡಿಲಿನಿಂದ ನೀರಿನ ಅಭಿಷೇಕವನ್ನ ಮಾಡ್ತಾ ಇರ್ತವೆ. ಗಜಲಕ್ಷ್ಮಿ ದೇವಿಯನ್ನ ಕೃಷಿ ಮತ್ತು ಸುಗ್ಗಿಯ ದೇವತೆ ಅಂತ ಕರೆಯಲಾಗುತ್ತೆ. ಕೃಷಿಗೆ ಸಂಬಂಧಿಸಿದ ಜನರು ಗಜಲಕ್ಷ್ಮಿ ದೇವಿಯನ್ನ ಪೂಜೆ ಮಾಡಬೇಕು. ಕೆಲವರು ಕೇಳ್ತಾ ಇದ್ರಿ, ಜಮೀನಿನಲ್ಲಿ ಯಾವುದೇ ಬೆಳೆಯನ್ನ ಬೆಳೆದ್ರೂ ಕೂಡ ನಮ್ಗೆ ಕೈ ಹತ್ತುತ್ತಾ ಇಲ್ಲ, ಬೆಳೆ ಅಷ್ಟು ಫಲವತ್ತಾಗಿ ಬರ್ತಾ ಇಲ್ಲ ಅಂತ. ನೋಡಿ, ಗಜಲಕ್ಷ್ಮಿ ದೇವಿಯ ಪೂಜೆ ಮಾಡೋದ್ರಿಂದ ಕೃಷಿಕರಿಗೆ ಅಂದ್ರೆ ರೈತರಿಗೆ ತುಂಬಾ ಒಳ್ಳೇದು.
ಮಹಾಲಕ್ಷ್ಮಿಯ ಐದನೇ ರೂಪ ಸಂತಾನಲಕ್ಷ್ಮಿ ರೂಪ ಆಗಿರುತ್ತೆ. ಸಂತಾನಲಕ್ಷ್ಮಿ ರೂಪವು ಸ್ಕಂದ ಮಾತೆಯಂತೆ ಇರುತ್ತೆ. ಅದಕ್ಕಾಗಿ ಸ್ಕಂದಮಾತೆ ಮತ್ತು ಸಂತಾನಲಕ್ಷ್ಮಿ
ಇಬ್ಬರೂ ಕೂಡ ಸಮಾನರೆಂದು ಪರಿಗಣಿಸಲಾಗತ್ತೆ.
ಸಂತಾನಲಕ್ಷ್ಮಿಯನ್ನು ಪೂಜೆ ಮಾಡೋದ್ರಿಂದ ಸಂತಾನ ಭಾಗ್ಯ ಪ್ರಾಪ್ತಿಯಾಗತ್ತೆ.
ಲಕ್ಷ್ಮೀ ದೇವಿಯ ಆರನೇ ರೂಪವನ್ನ ಧೈರ್ಯ ಲಕ್ಷ್ಮಿ ಅಂತ ಕರೆಯಲಾಗತ್ತೆ. ಈಕೆಯನ್ನ ಪೂಜೆ ಮಾಡೋದ್ರಿಂದ ಯುದ್ಧದಲ್ಲಿ ಜಯ ಸಿಗತ್ತೆ ಮತ್ತು ಅಕಾಲಿಕ ಮರಣದಿಂದ ರಕ್ಷಣೆ ಸಿಗತ್ತೆ. ಯುದ್ಧ ಅಂದ ತಕ್ಷಣ ನಾವು ಯಾವುದೋ ಯುದ್ಧಕ್ಕೆ ಹೋಗ್ಬೇಕು ಅಂತಿಲ್ಲ, ನಮ್ಮ ಜೀವನದ ಹೋರಾಟ, ಪ್ರತಿನಿತ್ಯದ ನಮ್ಮ ಕಷ್ಟಗಳು, ಸಮಸ್ಯೆಗಳ ವಿರುದ್ಧ ನಾವೇನು ಹೋರಾಟ ಮಾಡ್ತಿರ್ತೀವಿ ಅದರಲ್ಲಿ ನಮಗೆ ಜಯ ಸಿಗುತ್ತೆ.
ಲಕ್ಷ್ಮೀ ದೇವಿಯ ಏಳನೇ ರೂಪವನ್ನ ವಿಜಯಲಕ್ಷ್ಮಿ ಎಂದು ಕರೆಯಲಾಗತ್ತೆ. ಕೋರ್ಟು ಕಚೇರಿಗೆ ಸಂಬಂಧಿಸಿದ ಯಾವುದೇ ಬಿಕ್ಕಟ್ಟಿನಲ್ಲಿ ಸಿಲುಕಿರುವಂಥ ಜನರು ಅದರಿಂದ ಮುಕ್ತಿಯನ್ನ ಪಡಿಬೇಕು ಅಂದ್ರೆ, ಜಯ ಗಳಿಸ್ಬೇಕು ಅಂದ್ರೆ ವಿಜಯಲಕ್ಷ್ಮಿಯನ್ನ ಪೂಜೆ ಮಾಡಬೇಕು. ಲಕ್ಷ್ಮೀ ದೇವಿಯ ಎಂಟನೇ ರೂಪವನ್ನ ವಿದ್ಯಾಲಕ್ಷ್ಮಿ ಅಂತ ಕರೆಯಲಾಗುತ್ತೆ. ಹೆಸರೇ ಸೂಚಿಸುವಂತೆ ತಾಯಿಯ ಎಂಟನೇ ರೂಪ ವಿದ್ಯೆ ಮತ್ತು ಜ್ಞಾನವನ್ನ ನೀಡುವಂಥದ್ದು. ಹಾಗಾಗಿ ವಿದ್ಯೆ ಪ್ರಾಪ್ತಿಗಾಗಿ ವಿದ್ಯಾಲಕ್ಷ್ಮಿಯನ್ನ ಆರಾಧನೆ ಮಾಡಬೇಕು. ಸ್ನೇಹಿತರೆ, ನಾವು ಒಂದೊಂದು ಸಮಸ್ಯೆಗೆ ಒಂದೊಂದು ಲಕ್ಷ್ಮೀ ದೇವಿ ಪೂಜೆಯನ್ನ ಮಾಡೋದಕ್ಕೆ ಅಸಾಧ್ಯ ಅಲ್ವಾ? ಯಾಕಂದ್ರೆ ಒಬ್ಬ ಮನುಷ್ಯನಿಗೆ ಈ 8 ಸಂಪತ್ತುಗಳು ಬೇಕೇ ಬೇಕು. ಅಂದ್ರೆ ಅಷ್ಟಲಕ್ಷ್ಮಿಯರ ಆಶೀರ್ವಾದಗಳು ಬೇಕೇ ಬೇಕು. ಅದಕ್ಕೆ ಏನ್ ಮಾಡ್ಬೇಕು ಅಂತಂದ್ರೆ, ಈ ದಿನ ಸಂಜೆ ಅಥವಾ ಯಾವುದೇ ಶುಕ್ರವಾರ ಕೂಡ ನೀವು ಮಾಡಬಹುದು. ಪ್ರತಿ ಶುಕ್ರವಾರ ಸಂಜೆ ಗೋಧೂಳಿ ಸಮಯದಲ್ಲಿ ಮನೆಯಲ್ಲಿ ನೀವು ದೀಪ ಹಚ್ಚಿ ಪೂಜೆ ಮಾಡಿ ಆದ ನಂತರ ಅಷ್ಟಲಕ್ಷ್ಮಿಯ ಅಷ್ಟೋತ್ತರವನ್ನ ಪಠನೆ ಮಾಡಬೇಕು. ಕುಂಕುಮಾರ್ಚನೆಯನ್ನ ಮಾಡ್ತಾ ಅಷ್ಟಲಕ್ಷ್ಮಿಯರ ಅಷ್ಟೋತ್ತರವನ್ನ ಪಠನೆ ಮಾಡಬೇಕು. ಇವತ್ತು ಹುಣ್ಣಿಮೆ ಕೂಡ ಇರೋದ್ರಿಂದ, ಅದರಲ್ಲೂ ಜ್ಯೇಷ್ಠ ಹುಣ್ಣಿಮೆ ಇರೋದ್ರಿಂದ ತುಂಬಾನೇ ಪ್ರಶಸ್ತವಾದ ದಿನ ಅಂತಾನೆ ಹೇಳ್ಬೋದು. ಹಾಗಾಗಿ ಸಂಜೆ ಮನೆಯಲ್ಲಿ ಪೂಜೆ ಎಲ್ಲ ಆದ ನಂತರ ಅಷ್ಟಲಕ್ಷ್ಮಿಯ ಅಷ್ಟೋತ್ತರವನ್ನ ಪಠನೆ ಮಾಡಿ, ತುಂಬಾನೇ ಒಳ್ಳೆ ಫಲಗಳು ಸಿಗುತ್ತೆ. 8 ಲಕ್ಷ್ಮಿಯರ ಸಂಪೂರ್ಣ ಆಶೀರ್ವಾದವನ್ನ ಪಡ್ಕೋಬಹುದು. ಪ್ರತಿದಿನ ಕೆಲಸ ಕಾರ್ಯ ನಿಮಿತ್ತ ಹೊರಗಡೆ ಹೋಗೋ ಸಂದರ್ಭದಲ್ಲಿ ಆ ಕುಂಕುಮವನ್ನ ಹಣೆಗೆ ಹಚ್ಕೊಂಡು ಹೋಗಿ. ನೀವು ಯಾವುದೇ ಕೆಲಸಕ್ಕೆ ಹೊರಗಡೆ ಹೋಗ್ತಾ ಇದ್ರೂ ಕೂಡ ಆ ಒಂದು ಲಕ್ಷ್ಮೀ ದೇವಿಯ ಆಶೀರ್ವಾದ ನಿಮ್ಮ ಮೇಲೆ ಇದ್ದೇ ಇರುತ್ತೆ. ತುಂಬಾನೇ ಸರಳವಾದಂಥ ವಿಧಾನ. ಈ ಒಂದು ಅಷ್ಟೋತ್ತರ ಪಠನೆ ಮಾಡೋದಕ್ಕೂ ಕೂಡ, ಉಚ್ಚಾರಣೆ ಮಾಡೋದಕ್ಕೂ ಕೂಡ ಸುಲಭವಾಗಿದೆ. ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಈ ಅಷ್ಟೋತ್ತರವನ್ನ ಕೊಟ್ಟಿರ್ತೀನಿ, ಬರ್ದಿಟ್ಕೊಳ್ಳಿ ಅಥವಾ ನೀವು ಅದನ್ನ ನೋಡ್ಕೊಂಡು ಕೂಡ ಹೇಳ್ಕೋಬಹುದು. ಹೇಳೋದಕ್ಕೆ ಬರಲ್ಲ ಅಂತ ಅನ್ನೋರು ಮೊಬೈಲಲ್ಲೂ ಕೂಡ ಸಿಗುತ್ತೆ ನಿಮಗೆ. ಅದನ್ನ ಕೇಳ್ಕೊಳ್ತಾ ಕೂಡ ನೀವು ಕುಂಕುಮಾರ್ಚನೆಯನ್ನ ಮಾಡಬಹುದು. ತುಂಬಾನೇ ಒಳ್ಳೇದು. ಈ ದಿನ ಯಾರಾದ್ರೂ ಮಹಾಲಕ್ಷ್ಮಿ ಅಷ್ಟೋತ್ತರ ಮಾಡ್ಬೇಕು ಅಂತ ಅನ್ಕೊಂಡಿದ್ರೆ ಅದರ ಬದಲಾಗಿ ಅಷ್ಟಲಕ್ಷ್ಮಿಯರ ಅಷ್ಟೋತ್ತರವನ್ನ ಮಾಡಿ, ತುಂಬಾ ಒಳ್ಳೆ ಫಲಗಳೇ ಸಿಗುತ್ತೆ. ಖಂಡಿತವಾಗ್ಲೂ ನಿಮ್ಮ ನಿಮ್ಮ ಸಮಸ್ಯೆಗಳು ಏನೇ ಇದ್ರೂ ಕೂಡ ಅದು ನಿವಾರಣೆ ಆಗ್ಬಿಡತ್ತೆ. ಆ ತಾಯಿಗೆ ಗೊತ್ತಿರುತ್ತೆ ನೀವು ಯಾವ ಕಾರಣಕ್ಕೆ ಈ ದಿನ ಈ ಒಂದು ಅಷ್ಟೋತ್ತರ ಮಾಡ್ತಾ ಇದ್ದೀರಂತ. ಮಕ್ಕಳ ಫಲಕ್ಕೆ ಆಗಿರಬಹುದು, ವಿದ್ಯಾರ್ಜನೆಗಾಗಿರಬಹುದು, ಹಣಕಾಸಿನ ಸಮಸ್ಯೆಗಾಗಿರಬಹುದು, ಮನೆಯಲ್ಲಿ ನೆಮ್ಮದಿ ಶಾಂತಿ ನೆಲೆಸ್ಬೇಕು ಅನ್ನೋ ಕಾರಣಕ್ಕೆ ಆಗಿರಬಹುದು. ಈ ದಿನ ಸಂಜೆ ತಪ್ಪದೆ ಅಷ್ಟಲಕ್ಷ್ಮಿಯರ ಅಷ್ಟೋತ್ತರವನ್ನ ಮಾಡ್ತಾ ನೀವು ಪ್ರಾರ್ಥನೆ ಮಾಡ್ಕೊಳ್ಳಿ. ನೀವು ಏನು ಬಯಸ್ತೀರೋ ಅದು ನಿಮಗೆ ಸಿಕ್ಕೇ ಸಿಗುತ್ತೆ. ಅಷ್ಟಲಕ್ಷ್ಮಿಯರಲ್ಲಿ ಯಾವ ಲಕ್ಷ್ಮೀ ದೇವಿಯನ್ನ ಪೂಜೆ ಮಾಡೋದ್ರಿಂದ ಯಾವ್ಯಾವ ರೀತಿ ಫಲಗಳು ಸಿಗುತ್ತೆ ಅನ್ನೋದನ್ನ ಚುಟುಕಾಗಿ ತಿಳಿಸ್ಕೊಟ್ಟಿದ್ದೀನಿ. ಇದ್ರ ಬಗ್ಗೆ ನೀವು ಇನ್ನೂ ವಿವರವಾಗಿ ತಿಳ್ಕೋಬೇಕು ಅಂತಿದ್ರೆ ಕಮೆಂಟ್ಸ್ ಅಲ್ಲಿ ತಿಳಿಸಿ, ಸಂಪೂರ್ಣ ವಿವರವಾಗಿ ತಿಳಿಸ್ಕೊಡ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀನಿ. ಹೋಗ್ಬರ್ಲಾ?